ಸ್ನೇಹಿತರೆ ನಮಸ್ಕಾರ. ಮನಸ್ಸಿನಲ್ಲಿ ದೃಢವಾದ ಗುರಿ ಇದ್ರೆ, ಉತ್ತಮವಾದ ಗುರು ಜೊತೆಲಿದ್ರೆ ದನ ಕಾಯೋ ಹುಡುಗ ಏನು, ಹೂ ಕೊಟ್ಟ ಹುಡುಗಿ ಕೂಡ ರಾಜ್ಯದ ರ್ಯಾಂಕ್ ಪಟ್ಟಿಯಲ್ಲಿ ಸೇರ್ಬೋದು ಎಂಬುದಕ್ಕೆ ಈ ಘಟನೆ, ಈ ಕಾಲೇಜು ಸಾಕ್ಷಿಯಾಗಿದೆ. ಹೌದು, ಈ ಘಟನೆಗೆ ಸಾಕ್ಷಿಯಾಗಿರುವುದು ಕುಣಿಗಲ್ ಪಟ್ಟಣದ ಸ್ಟೆಲ್ಲಾ ಮೇರಿಸ್ ಕಾಲೇಜು. ಸ್ನೇಹಿತರೆ ನಮಸ್ಕಾರ. ಪ್ರತಿಭೆ ಯಾರಪ್ಪನ ಮನೆ ಸೊತ್ತು ಅಲ್ಲ. ಯಾಕೆ ಅಂತ ಅಂದರೆ ಯಾವ ಊರಿನಲ್ಲಿ ಯಾವ ಜಾಗದಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿರುತ್ತೆ ಅಂತ ಹೇಳಿ ನಾವು ಹೇಳೋದಕ್ಕಾಗಲ್ಲ. ಕುಣಿಗಲ್ ತಾಲೂಕಿನ ಮೇಸ್ತ್ರಿ ರಾಮಣ್ಣನ ಪಾಳ್ಯ ಎಂದು ಕೊತ್ತಗೆರೆ ಹೋಬಳಿನಲ್ಲಿರುವಂಥದ್ದು. ಇಲ್ಲೊಬ್ಬಳು ಹೆಣ್ಮಗಳು ವೇದಶ್ರೀ ಅಂತ ಹೇಳಿ ಕರ್ನಾಟಕ ರಾಜ್ಯದಲ್ಲಿ 7ನೇ ರ್ಯಾಂಕ್ PUCನಲ್ಲಿ ಪಡೆದಿದ್ದಾಳೆ. ಇವಳು ಓದ್ತಾ ಇರೋದು ಸ್ಟೆಲ್ಲಾ ಮೇರಿಸ್ ಕಾಲೇಜಿನಲ್ಲಿ. ಇವಳು ಪ್ರತಿದಿನ ಹೂ ಕಟ್ಕೊಂಡು ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಉತ್ತಮವಾದ ರ್ಯಾಂಕ್ ಪಡೆದಿದ್ದಾರೆ ಅಂತ ಮಾಹಿತಿ ಇದೆ. ನಾವೀಗ ಅವ್ರ ಮನೆ ಒಳಗಡೆ ಹೋಗ್ತಾ ಇದ್ದೀವಿ. ಅವ್ರು ಏನು ಮಾಡ್ತಾ ಇದ್ದಾರೆ ನೋಡೋಣ. ಯಾರು ವೇದ ಇಲ್ಲಿ? ನೀವೇನಾ? ಪ್ರತಿದಿನ ನೀವು ಹೂ ಕಟ್ಕೊಂಡು ಓದಿ ಕರ್ನಾಟಕ ರಾಜ್ಯದಲ್ಲಿ 7ನೇ ರ್ಯಾಂಕ್ ಬಂದಿದ್ದೀರಾ. ಏನನ್ಸುತ್ತೆ ನಿಮಗೆ? ನಿಮ್ಮ ಮನಸ್ಸಿನ ಭಾವನೆ ಏನು? ಹೇಗೆ ಬಂದ್ರಿ? ಅದು ಹೇಗೆ ಸಾಧ್ಯ ಆಯಿತು?
ಸರ್, ತುಂಬ ಖುಷಿ ಆಗ್ತಿದೆ. ಫಸ್ಟ್ ಆಫ್ ಆಲ್ ನಮ್ಮ ಅಪ್ಪ ಅಮ್ಮಂಗೆ thanks ಹೇಳಬೇಕು. ಯಾಕೆ ಅಂದರೆ ಇಷ್ಟು ಕಷ್ಟಪಟ್ಕೊಂಡು ನನ್ನನ್ನು ಓದಿಸವ್ರೆ. ನಮ್ಮಪ್ಪ ಅಡುಗೆ ಕೆಲಸ ಮಾಡ್ಕೊಂಡು ಮನೆ ತಾವಿರ್ದಲೇ ನನ್ನನ್ನು ಓದಿಸ್ಬೇಕು ಅಂತ ಅವರು ಒಬ್ಬರೇ ಅಲ್ಲಿ ಬೆಂಗಳೂರಲ್ಲಿ ಹೋಗಿ ಕಷ್ಟಪಡ್ತಿದ್ದಾರೆ. ಅದನ್ನೆಲ್ಲ ನೋಡಿ ಮನೆಗೆ ಸ್ವಲ್ಪ ನನಗೆ ಒಂದು ಸ್ವಲ್ಪ ಇನ್ಸ್ಪಿರೇಷನ್ ಆಯಿತು. ನಾನು ಚೆನ್ನಾಗಿ ಓದಬೇಕು, ಅವ್ರಿಗೇನಾದರೂ ಪ್ರತಿಫಲ ಕೊಡಬೇಕು ಅಂತ ಅನ್ನಿಸ್ತು. ನಾನು ಅದಕ್ಕೇ ಓದಬೇಕು ಅಂತ ಅಂದ್ಬಿಟ್ಟು ಓದಿ ಈ ಸ್ಥಾನಕ್ಕೆ ಬಂದಿದ್ದೀನಿ ಸರ್.
ಓಕೆ, ನಿಮ್ಮ ಕಾಲೇಜಲ್ಲಿ ಯಾವ ಥರ ಸಪೋರ್ಟಿವ್ ಇತ್ತು?
ಸರ್, ಕಾಲೇಜಲ್ಲೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ನನಗೆ ಓದೋಕ್ಕೆ ಆಗಲ್ವೇನೋ, ತುಂಬ ಅಲ್ಲಿ ಪ್ರೈವೇಟ್ ಕಾಲೇಜ್ ಆಗಿರೋದ್ರಿಂದ ತುಂಬ ದುಡ್ಡು ಕೇಳ್ತಾರೇನೋ ಅಂತ ಸ್ವಲ್ಪ ಮನಸ್ಥಿತಿ ಇತ್ತು. ಆದರೆ ಅಲ್ಲೋಗಿ ಕೇಳಿದ್ದಕ್ಕೆ ನೀನು ದುಡ್ಡು ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡ, ನೀನು ಬರೀ ಓದೋದ್ರ ಕಡೆ ಗಮನ ಕೊಡು ಅಂತ ನಮ್ಮ ಪ್ರಿನ್ಸಿಪಲ್ ಸರ್ ಹಂಗೆ ಓದೋದ್ರ ಕಡೆ ಗಮನ ಕೊಡು ಅಂತ ಅಂದ್ಬಿಟ್ಟು ನನಗೆ ಹೆಲ್ಪ್ ಮಾಡಿದ್ದಾರೆ. ಆಮೇಲಿಂದ ದುಡ್ಡನ್ನು ತುಂಬ ಕಡಿಮೆ ಮಾಡ್ಕೊಂಡಿದ್ದಾರೆ. ನಮಗೆ ಎಷ್ಟು ಆಗುತ್ತೋ ಅಷ್ಟನ್ನೇ ಮಾಡ್ಕೊಂಡು ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಕಟ್ಟಿ ಅಂತ ನಮಗೆ ಹೋಪ್ ತುಂಬಿದ್ರು. ಆಮೇಲಿಂದ ನಮ್ಮ ಪ್ರಿನ್ಸಿಪಲ್ ಮಿಸ್ ಜ್ಯೋತಿಪ್ರಿಯ ಮಿಸ್ಸು ತುಂಬ ಹೆಲ್ಪ್ ಮಾಡಿದ್ದಾರೆ. ನಮಗೆ ಏನೇ ಡೌಟ್ಸ್ ಇದ್ದರೂ ತುಂಬ ಸಪೋರ್ಟ್ ಮಾಡಿದ್ದಾರೆ ಎಜುಕೇಷನ್ ವಿಷಯದಲ್ಲಿ. ಏನೇ ಡೌಟ್ಸ್ ಇದ್ದರೂ ಟೀಚರ್ಸ್ ಹತ್ರ ಕೇಳಿ ಎಲ್ಲ ಕ್ಲಾರಿಫೈ ಮಾಡ್ಕೊಳ್ಳಿ, ನಿಮ್ಮ ಕೈಯಲ್ಲಿ ಆಗುತ್ತೆ, ನೀನು ಮಾಡ್ಬೋದು ಅಂತ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ನಮ್ಮ ಮಿಸ್ಸು. ಮತ್ತು ಸ್ಟಾಫ್ಗೆ ಹೇಳಬೇಕು ಅಂದರೆ ಅವರಿಗೆ ತುಂಬ thanks ಹೇಳಲೇಬೇಕು.
ಹೌದು, ಕಲಿಸಿದ ಗುರುವಿಗೆ ಅಕ್ಷರ ನೀಡಿದ ಸಂಸ್ಥೆಗೆ ಕೃತಜ್ಞತೆ ಸಲ್ಲಿಸಬೇಕಾಗಿರುವುದು ಮಾನವ ಧರ್ಮ. ಅದಕ್ಕಾಗಿ ನಾವು ಕೂಡ ಒಂದು ಲೈಕ್ ನೀಡಲೇಬೇಕಾಗಿದೆ.
ಅದೇ ರೀತಿ ಈ ಹೂ ಕಟ್ಟೋ ಹುಡುಗಿಯ ಜೊತೆಗೆ ಇನ್ನೊಬ್ಬ ಕೃಷಿ ಕ್ಷೇತ್ರದ ಯುವಕನೊಬ್ಬ ಕರ್ನಾಟಕ ರಾಜ್ಯಕ್ಕೆ 8ನೇ ಸ್ಥಾನವನ್ನ PUCಯಲ್ಲಿ ಪಡೆದಿದ್ದಾನೆ. ಆತನ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ತಿಳಿಯೋಣ ಬನ್ನಿ. ನಮಸ್ಕಾರ, ಇವತ್ತು ನಾವು ಕುಣಿಗಲ್ ತಾಲೂಕು ಹುಂಗ್ರಾ ಗ್ರಾಮದಲ್ಲಿದ್ದೀವಿ. ಕರ್ನಾಟಕ ರಾಜ್ಯಕ್ಕೆ 8ನೇ ರ್ಯಾಂಕ್ ಪಡೆದಂಥ ಗೋಕುಲ್ ಅನ್ನ PUC ವಿದ್ಯಾರ್ಥಿ ತನ್ನ ಕೃಷಿ ಚಟುವಟಿಕೆ ಮುಗಿಸ್ಕೊಂಡು ಮನೆಗೆ ಬರ್ತಾ ಇದ್ದಾನೆ. ಉತ್ತಮ ಸಾಧನೆ ಮಾಡಿದ್ದಾನೆ PUCನಲ್ಲಿ ಅನ್ನೋದೊಂದು ಹೆಗ್ಗಳಿಕೆ ಇದೆ. ಈಗ ಅವನ್ನ ನಾವೇ ಮಾತಾಡ್ಸೋ ಹೋಗೋಣ. ಕರ್ನಾಟಕ ರಾಜ್ಯಕ್ಕೆ 8ನೇ ಸ್ಥಾನ ಬಂದಿದೆ ಅಂತ ಹೇಳ್ತಾರೆ. ತುಂಬ ಒಳ್ಳೆಯದಾಗಲಿ, ದೇವ್ರು ನಿಮ್ಗೆ ಇನ್ನಷ್ಟು ಉತ್ತಮವಾದ ಬೆಳೆಯುವಂಥ ಅವಕಾಶ ಕೊಡಲಿ. ಇದನ್ನ ಹೇಗೆ ಸಾಧನೆ ಮಾಡೋಕ್ಕಾಯ್ತು, ಯಾವ ಥರ ಹೇಳ್ತೀರಾ?
ಸರ್, ನಾನೊಬ್ಬ ಬಂದು ರೈತನ ಮಗ. ಸ್ಟೆಲ್ಲಾ ಮೇರೀಸ್ PU college ಕುಣಿಗಲಲ್ಲಿರುವಂಥ ಒಂದು ಕಾಲೇಜ್ಗೆ ಹೋಗಿ ಸೇರಿಕೊಂಡೆ. ಪ್ರಥಮ PUCಲಿ ಪಾಸಾದೆ. ಪಾಸಾದ ನಂತರ ನಾನು ದ್ವಿತೀಯ PUCಗೆ ಫೀಸ್ ಕಟ್ಟೋಕ್ಕಾಗೋದಿಲ್ಲ ಅನ್ನೋ ಕಾರಣಕ್ಕೆ ನಾನು ಬಿಡಬೇಕು ಅಂತ ಅದೇ ಬೇರೆ ಕಾಲೇಜ್ಗೆ ಹೋಗಿ ಸೇರ್ಕೊಳ್ಳೋಣ ಅಂತ ಇದ್ದೆ. ಅಷ್ಟರಲ್ಲಿ ನಮ್ಮ principal sir, Stella Maris principal sir ಏನಿದ್ರಲ್ಲ, ಅವ್ರು ಕರ್ದು ನನಗೆ, ನೀನು ಓದು, ನೀನು ಹಣದ ಬಗ್ಗೆ ತಲೆ ಕೆಡಿಸ್ಕೋಬೇಡ, ನೀನು ಮೊದಲು ಓದಿಗೆ ಪ್ರಿಫರೆನ್ಸ್ ಕೊಡು ಅಂತ ಹೇಳಿ ನನಗೆ ಪ್ರೋತ್ಸಾಹಿಸಿ ಹಣ ಫೈನಾನ್ಷಿಯಲಿ ತುಂಬ ಸಪೋರ್ಟಿವ್ ಆಗಿ ನಿಂತು ಕೊನೆಗೆ ಎಲ್ಲ ರೀತಿಯ ಫೆಸಿಲಿಟೀಸ್ ಮಾಡಿಕೊಟ್ಟು ಲೆಕ್ಚರರ್ಸ್ ಮತ್ತು ಫ್ರೆಂಡ್ಸ್ ಎಲ್ಲರೂ ಸಪೋರ್ಟಿವ್ ಆಗಿ ನಿಂತು ನನಗೆ ತುಂಬ ಸಪೋರ್ಟ್ ಮಾಡಿದ್ರು. ಸೊ ಆ ಸಪೋರ್ಟಿಂದಾಗಿ ನಾನು ನನ್ನ ಹಾರ್ಡ್ ವರ್ಕ್ನ ಮಾಡಿ ನಾನು ನನ್ನ ಫುಲ್ ಎಫರ್ಟ್ನ ಹಾಕಿ ನಾನಿಷ್ಟು ಅಂಕಗಳನ್ನ ತಗೊಂಡಿದ್ದೀನಿ.
ಹೌದು, ಶಿಕ್ಷಕರ ಪರಿಶ್ರಮದ ಜೊತೆಗೆ ವಿದ್ಯಾರ್ಥಿಗಳ ಶ್ರಮ ಸೇರಿದಾಗ ಮಾತ್ರ ಈ ಸಾಧನೆ ಸಾಧ್ಯ. ಅದಕ್ಕಾಗಿ ಒಂದು ಶಿಕ್ಷಣ ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಆ ಸಂಬಂಧಪಟ್ಟ ಮುಖ್ಯಸ್ಥರ ಮಾತು ಕೇಳಿ.
ಸ್ಟೆಲ್ಲಾ ಮ್ಯಾರಿಸ್ ಸಂಸ್ಥೆಯ ಪರವಾಗಿ ಸಾರಾ ಡೊಮಿನಿಕ್ ಆಡಳಿತ ಅಧಿಕಾರಿ ಮಾಡುವಂಥ ನಮಸ್ಕಾರಗಳು. ನಮ್ಮ ಕಾಲೇಜಿನಲ್ಲಿ ಕಡು ಬಡತನದಿಂದ ಓದುವಂಥ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಸೌಲಭ್ಯಗಳ ಜೊತೆಗೆ ಉಚಿತ ಶಿಕ್ಷಣವನ್ನು ನೀಡಲಾಗ್ತದೆ. ಮಾತ್ರವಲ್ಲದೆ ಎಲ್ಲ ರೀತಿಯ ಪರಿಕರಗಳನ್ನು, ಉತ್ತಮವಾದ ಶಿಕ್ಷಣದ ವ್ಯವಸ್ಥೆಯನ್ನು ಮತ್ತು ಒಳ್ಳೆಯ ಬೋಧಕ ವರ್ಗವನ್ನು ಹೊಂದಿದ್ದು ಮಕ್ಕಳಿಗೆ ಉನ್ನತವಾದಂಥ ಶಿಕ್ಷಣವನ್ನು ಕೊಡುವಲ್ಲಿ ಸಫಲರಾಗಿದ್ದೇವೆ. ಮಾತ್ರವಲ್ಲದೆ ಈ ಸಂಸ್ಥೆಯು 34 ವರ್ಷಗಳ ಇಂದ ನಡೆದುಕೊಂಡು ಬಂದಿದ್ದು, ಇಲ್ಲಿಯವರೆಗೂ ನಾವು ಇಡೀ ಕುಣಿಗಲ್ ಪಟ್ಟಣಕ್ಕೆ ಮತ್ತು ಆಸುಪಾಸಿನ ಹಳ್ಳಿಯವರಿಗೆಲ್ಲರಿಗೂ ಉತ್ತಮವಾದ ಶಿಕ್ಷಣವನ್ನು ಕೊಡುವುದರಲ್ಲಿ ಯಶಸ್ವಿಯಾಗಿದ್ದೇವೆ.
ಈ ಕಾಲೇಜಲ್ಲಿ ನನಗೆ ಫುಲ್ ಸಪೋರ್ಟ್ ಸಿಕ್ಕಿತ್ತು. ಆಮೇಲೆ ಎಲ್ಲ ಲೆಕ್ಚರರು, ನಮ್ಮ ಪ್ರಿಯಾ ಮಿಸ್ ಮತ್ತು ನಮ್ಮ ಪ್ರಿನ್ಸಿಪಲ್ ಸಾರಾ ಡೊಮಿನಿಕ್ ಎಲ್ಲರೂ ನಮಗೆ ಫುಲ್ಲಿ 100% ಸಪೋರ್ಟ್ ಮಾಡಿದ್ರು.
ಈ ರಾಜ್ಯಕ್ಕೆ 16ನೇ ರ್ಯಾಂಕ್ ತೊಗೊಳೋಕ್ಕೆ ನನ್ನ ಶಿಕ್ಷಕರು, ನನ್ನ ತಂದೆ ತಾಯಿಗಳು ಹೆಚ್ಚು ನನಗೆ ಅನುಕೂಲ ಮಾಡಿಕೊಟ್ರು.
ಹೌದು, ಇದೇ ಥರ ಸಾವಿರಾರು ಮಕ್ಕಳ ಬಾಳಲ್ಲಿ ಬೆಳಕು ನೀಡುವ ಈ ಸ್ಟೆಲ್ಲಾ ಮೇರಿ ಸಂಸ್ಥೆಗೆ ದಯವಿಟ್ಟು ನಿಮ್ಮ ಕಡೆಯಿಂದ ಒಂದು ಲೈಕ್ ನೀಡಲೇಬೇಕಿದೆ. ಬಂಧುಗಳೇ, ಇನ್ನಷ್ಟು ವಿಚಾರಗಳನ್ನು ಸ್ನೇಹಿತರಿಗೆ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.
ತುಂಬ ಸಂತೋಷ ಪಡುತ್ತೇನೆ.